KALBURGI ಅದ್ದೂರಿಯಾಗಿ ಜರುಗಿದ ಸ್ನೇಹ ಸಂಗಮ ಪರಿಚಯ ಗ್ರಂಥ ಬಿಡುಗಡೆ ಸಮಾರಂಭ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ MJ. ಕಲಬುರಗಿಯಲ್ಲಿ ನೀಲಕಂಠ ಜಮಾದಾರ್ ಅವರ ಅಧ್ಯಕ್ಷತೆಯಲ್ಲಿ ಕಲಬುರಗಿ ಜಿಲ್ಲಾ ಕೋಲಿ ಕಬ್ಬಲಿಗ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ಜಿಲ್ಲಾ ಸಮಾವೇಶ ಹಾಗೂ ಪರಿಷ್ಕೃತ ಸ್ನೇಹ ಸಂಗಮ ಪರಿಚಯ ಗ್ರಂಥ ಬಿಡುಗಡೆ ಸಮಾರಂಭ ನಗರದ ವಿಶ್ವೇಶ್ವರಯ್ಯ ಭವನದಲ್ಲಿ ಜರುಗಿತು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಜಗದ್ಗುರು ಪೂಜ್ಯ ಶ್ರೀ ಶಾಂತಭೀಷ್ಮ ಚೌಡಯ್ಯ ಮಹಾಸ್ವಾಮಿಗಳು ವಹಿಸಿಕೊಂಡಿದ್ದರು. ಮುಖ್ಯ ಅತಿಥಿ ಸ್ಥಾನವನ್ನ ಡಾಕ್ಟರ್ ಮಲ್ಲಿಕಾರ್ಜುನ್ ಮುಕ್ಕ, ಮಾಜಿ ಕಾರ್ಯಾಧ್ಯಕ್ಷರು, ಅಖಿಲ ಕರ್ನಾಟಕ ಸ್ನೇಹ ಗಂಗಾವಾಹಿನಿ ಕಲಬುರಗಿ ಹಾಗೂ ಅಧ್ಯಕ್ಷರು ಮಹರ್ಷಿ ವೇದವ್ಯಾಸ ಮಂಥನ ಮತ್ತು ಪ್ರೇರಣಾ ಟ್ರಸ್ಟ್ ಇವರು ವಹಿಸಿಕೊಂಡಿದ್ದರು. ಇನ್ನು ಈ ಸಂದರ್ಭದಲ್ಲಿ ಅವಿನಾಶ್ ಸಂಗೊಳಗಿ, ಚಂದ್ರಾಮ ಅಮಣಗಡೆ, ಅಮೃತ ಮಾಲಿ ಪಾಟೀಲ್, ಮಲ್ಲಿಕಾರ್ಜುನ್ ಜಮಾದಾರ್, ಶಾಂತಮಲ್ಲ ಶಿವಬೋ, ಮಲ್ಲೇಶಪ್ಪ ಬಿಜ್ಜರಗಿ, ಜಯಪ್ಪ ಚಾಪರ್, ಅಮರಪ್ಪ ಹುಸನಗೋಳ, ಸುಭಾಷ್ ಅರ್ಬೋಳ್, ನಿಂಗಣ್ಣ ಮಾಗಣಗೇರ ಸೇರಿದಂತೆ ಸಮಾಜದ ಮುಖಂಡರು ಹಾಗೂ ನೌಕರರು ಉಪಸ್ಥಿತರಿದ್ದರು. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ನಾವು ಇವತ್ತು ಗುಲ್ಬರ್ಗ ಜಿಲ್ಲೆಯಲ್ಲಿ ನಮ್ಮ ಜಿಲ್ಲಾ ನೌಕರ ಸಂಘದ ವತಿಯಿಂದ ಈ ಸ್ನೇಹ ಸಂಗಮ ಪರಿಚಯ ಗ್ರಂಥನ ಅಂದ್ರೆ 2727 ನೌಕರನ್ನ ಒಟ್ಟುಗೂಡಿಸಿ ಒಂದು ಸ್ನೇಹ ಸಂಗಮ ಪರಿಚಯ ಗ್ರಂಥ ಮಾಡ್ತ ಕಾರ್ಯಕ್ರಮದಲ್ಲಿ ನಾವೆಲ್ಲ ನಮ್ಮ ರಾಜ್ಯಾಧ್ಯಕ್ಷರು ಕರೆಸಿದ್ದೆವು, ಎಂ ಶ್ರೀನಿವಾಸ ಅವರಿಗೆ. ಆಮೇಲೆ ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಕೂಡ ಕರೆಸಿದ್ದೆವು, ನಮ್ಮ ಪೀಠಾಧ್ಯಕ್ಷರು ಅಂತ ಶಾಂತ ಸ್ವಾಮಿಗಳು ಕರೆಸಿವಿ, ಮತ್ತು ಬಸವರ ಸಿದ್ದಾಶ್ರಮನು ಕರೆಸಿವಿ ನಾವು. ಅಂದ್ರೆ ನಮ್ಮ ಟೋಟಲ್ ಅಂದ್ರೆ ಈ ಬುಕ್ ಅನ್ನು ಲೋಕಾರ್ಪಣೆ ಮಾಡ್ಬೇಕಲ್ಲ, ಸೊ ಅವರ ಸಮ್ಮುಖದಲ್ಲಿ ಆಗ್ಬೇಕಂತ ತಿಳ್ಕೊಂಡು ಎಲ್ಲ ನೌಕರನ್ನು ಒಟ್ಟುಗೂಡಿಸಿ ಇವತ್ತು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಬಹಳ ಯಶಸ್ವಿಯಾಗಿ ಆಗ್ತಂತ ನನಗೆ ಅನಿಸ್ತಾ ಇದೆ. ಇವತ್ತು ನೋಡಿದ್ರ ಎಲ್ಲ ಜನನು ಎಲ್ಲ ಸಾಕಷ್ಟು ಬಂದಾರ, ಮೋರ್ ದೆನ್ ಎಕ್ಸ್ಪೆಕ್ಟೆಡ್. ನಾವು ನಿರೀಕ್ಷೆ ಮಾಡಿ ಅಷ್ಟು ಜನ ಬಂದಿದ್ದಾರ. ಇಷ್ಟು ಹಾಲು ತುಂಬಿತು ಹೊರಗೆಲ್ಲ ಕೂತಿದ್ರು. ಸೊ ಹಿಂಗಾಗಿ ನಮ್ಗೆ ಒಂದೇ ಉದ್ದೇಶ ಇದೇವಲ್ಲ, ನಮ್ಮ ನೌಕರರನ್ನ ನಾವು ಪರಿಚಯಿಸಬೇಕು. ಒಬ್ರಿಗೂ ಪರಿಚಯ ಇರಲಿಲ್ಲ. ಸೊ ಇದು ಉದ್ದೇಶದಿಂದ ಪರಿಚಯ ಮಾಡೋ ಒಂದು ಉದ್ದೇಶದಿಂದ ಈ ಕಾರ್ಯಕ್ರಮ ಹಮ್ಮಿಕೊಂಡಿವಿ. ಮತ್ತೆ ಇದರಿಂದ ಬೇರೆ ಬೇರೆ ವಿಚಾರ ಮುಂದೆ ಬರ್ತಾವ. ಒಬ್ರು ಪರಿಚಯ ಆದಾಗ ವಿಚಾರ ತಾನೇ ಬರ್ತಾವ. ಅವಾಗ ಏನಾದ್ರು ನಾವು ಹುಟ್ಟಾಕ್ಬೋದು. ಯಾವುದೇ ನಮ್ಮ ಸಮಾಜವನ್ನ ಉತ್ತಮ ರೀತಿಯಲ್ಲಿ ಮಾಡ್ಬೇಕಂದ್ರೆ, ಏನೋ ಮುಂದುವರಿಸ್ಬೇಕಂತ ನಮ್ಮ ಪರಿಚಯದಾಗ ಆಗ್ತದ. ಆ ನಿಟ್ಟಿನಲ್ಲಿ ಈ ಕಾರ್ಯಕ್ರಮ ಇವತ್ತು ನಾವು ಎಲ್ಲರ ಒಂದು ಸಮ್ಮುಖದಲ್ಲಿ ಯಶಸ್ವಿ ಆಯ್ತು ಅಂತಕ್ಕಂಥ ನನ್ನ ಭಾವನೆ ಇದೆ. ಸೊ ಇದಕ್ಕಾಗಿ ನಾನು ತಮಗೂ ಕೂಡ ಮೀಡಿಯಾದವರು ಬಂದು ಇವತ್ತು ನಮ್ಮ ಪ್ರಚಾರ ಮಾಡ್ತಾ ಇದ್ದಲ್ಲ, ನಿಮಗೂ ಕೂಡ ನಾನು ಧನ್ಯವಾದ ಹೇಳ್ತಾ ಇದ್ದೇನೆ.
ಸರ್, ಇಷ್ಟು ದಿನ ಮಾಡೋ ಕಾರ್ಯಕ್ರಮ ಈಶಾನ್ಯ ಪದವಿ ಚುನಾವಣೆ ಹತ್ತಿರ ಬಂದಾಗ ಯಾಕೆ ಮಾಡ್ತಾರೆ?
ಹಿಂಗೆ ಅದಕ್ಕೆ ಸಂಬಂಧ ಇಲ್ಲ. ಆ ಚುನಾವಣೆಗೆ ನಮ್ಗೆ ಏನೂ ಸಂಬಂಧ ಇಲ್ಲ. ನಾವು ಈ ಕಾರ್ಯಕ್ರಮ ಸರಳ ಸರ್, ಇದು ಸುಮಾರು ಒಂದು ವರ್ಷದಿಂದ ನಾನು ಹಾಕೊಂಡಿನಿ. ನಾನು ಆಕ್ಚುಲಿ ಡಿಸೆಂಬರ್ 25ಕ್ಕೆ ಇಟ್ಕೊಂಡಿದ್ದ ಕಾರ್ಯಕ್ರಮ. ನಾವು ಏನ್ ದೇಣಿಗೆ ಕೊಡ್ತೀವಿ ಅವರಿಗೆಲ್ಲ ದೇಣಿದಾರು ಅದೇ ಹೇಳಿದ್ವಿ ನಾವು 20 ಮಾಡ್ಬೇಕಂತ ಆಗ್ಲಿಲ್ಲ. ಬಹಳ ಕಷ್ಟ ಸರ್. ನಾವು ಅನ್ಕೊಂಡಾಗ ಆಗಂಗಿಲ್ಲ. ನಾವು ಒಂದು ಮನೆ ಕಟ್ಟಬೇಕಂದ್ರೆ ಒಂದ್ ವರ್ಷ ಪ್ಲಾನ್ ಅಂತ ಆಗಂಗಿಲ್ಲ, ಒಂದೂವರೆ ವರ್ಷ ಬಿಡ್ತದ. ನೋಡ್ರಿ ನೀವು ಯಾವ್ದೇ ಒಂದ್ ತಿಂಗಳು ಅಂತೀವಿ, ದೀಡ್ ತಿಂಗಳು ಹೋಗ್ತದ. ಏನು ಮಾಡಕ್ಕಲ್ಲ, ಅನಿವಾರ್ಯ ಕಾರಣ. ಎಲ್ಲರೂ ಕೆಲಸ ಒತ್ತಡದ ಇರ್ತಾರ, ಬಹಳ ಕಷ್ಟ ಇದೆ. ಆದ್ರೂ ಕೂಡ ನಾವು ಏನ್ ಅನ್ಕೊಂಡೆವು ಇವತ್ತ ನಾನು ಇದು ಡೇಟ್ ಅನೌನ್ಸ್ ಮಾಡಿ ಸುಮಾರು ಅವಾಗ ಮಾಡಿ ಡಿಸೆಂಬರ್ ಮತ್ತೆ ಈ ಯಾವ್ದು ಇದು 26 ಮೇ ಮಾಡಿದಲ್ಲ, ಇದು ಒಂದ್ ತಿಂಗಳಿಂದ ಮಾಡಿದ್ವಿ ನಾವು. ಅದಕ್ಕೆ ನಾವು ಇವಾಗ ಎಲೆಕ್ಷನ್ ಮಾಡಬಹುದಾಗಿತ್ತು. ನಾವು ಕೋಡ್ ಆಫ್ ಕಂಡಕ್ಟ್ ಬರ್ತಾ ಇತ್ತು ಇದ್ರು ಕೂಡ ನಾವು ಸರ್ಕಾರ ಕಡೆಯಿಂದ ಅನುಮತಿ ತಗೊಂಡೆ ಇದು ನಡೆಸ್ಬೇಕಂದ್ರ DC ಭೇಟಿಯಾಗಿ ನಾವು ಈಗ ನೌಕರರು ಕೂಡಿ ಕಾರ್ಯಕ್ರಮದ ಬುಕ್ ಮಾಡ್ತಾ ಇದ್ವಿ ಅಂದಾಗ ಅವ್ರು ಹೇಳಿದ್ರು ನೀವು ಆರಾಮಾಗಿ ಮಾಡ್ಬೋದು ಅಂತ ಹೇಳಿದ್ರು. ಅವ್ರು ರಾಜಕೀಯ ರಹಿತ ಮಾಡ್ತಾ ಇದ್ದೀವಿ, ರಾಜಕೀಯ ಯಾರಿಗೆ ಕರ್ಸಿಲ್ಲ. ಅದಕ್ಕಾಗಿ ನಾವು
ಈಗ 2727 ಸದಸ್ಯರು ಇಟ್ಟುಕೊಂಡು ಕೋಲಿ ಸಮಾಜ ಪದವಿಯ ಮೊತ್ತ ಇದಾವೆ ಅಂತ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ.
ಹೌದು ಹಂಗೇನು ಅದು ತಪ್ಪು ತಿಳುವಳಿಕೆ ಹಂಗಿಲ್ಲ, ಅದೇನು ವಿಚಾರ ಇಲ್ಲ ನಮ್ಮಲ್ಲಿ. ನಾವು ಯಾರಿಗೆ ರಾಜಕೀಯ ಕರ್ಸ್ತಾ ಇಲ್ಲ, ಹೇಳ್ತಾ ಇಲ್ಲ. ಯಾವ ಅದು ಭಾವನೆ ತಪ್ಪು ಕಲ್ಪನೆ ಅಂತ ನಾನು ಅನಿಸ್ತದೆ. ನಾವು ಆ ತಲೆಗೆ ಯಾವುದೂ ವಿಚಾರ ಮಾಡಿಲ್ಲ ನಾವು. ಯಾವುದು ಬೆಂಬಲ ಯಾರಿಗೂ ಪರಿಚಯ ಗ್ರಂಥ ಬಿಡುಗಡೆ ಒಂದು ಕಾರ್ಯಕ್ರಮ, ಯಾವುದೇ ರಾಜಕೀಯ ಪಕ್ಷಕ್ಕೆ ನಾವು ಬೆಂಬಲ ನೀಡ್ತಾ ಇಲ್ಲ. ಯಾವ ನಾವು ದೂರ ಇದ್ದೀವಿ ನಾವು.
ನಾವು ಮುಂದೆ ಬರಂಗಿಲ್ಲ. ಅದಕ್ಕೆ ಬೇರೆ ಬೇರೆ ಜನಾಂಗದ ಹಾಸ್ಟೆಲ್ಗಳೊಳಗ, ಬೇರೆ ಬೇರೆ ಜನಾಂಗದ ಸಂಸ್ಥೆಗಳೊಳಗ ನಮ್ಮ ಮಕ್ಕಳು ಓದ್ನಂದ್ರೆ ರೂಮ್ ಕೊಟ್ಟಿಲ್ಲ ನಮ್ಮವ್ರಿಗೆ. ಇಂತಹ ಶೋಷಣೆಗೊಳಗಾದಂತಹ ಸಮಾಜ ನಮ್ದು. ಅದಕ್ಕೆ ನಾವು ಜಾಗೃತಿ ಆಗು. ಇವತ್ತೇನು ಶಿಕ್ಷಣವಂತರು ನೀವು ಕೂಡಿರಲ್ಲ, ಈಗೇನ್ ನೌಕರಿ ಪಡೆದವ್ರು ಇದ್ದೀರಲ್ಲ, ನೀವು ಒಂದಿಷ್ಟು ಹಿಂತಿರುಗಿ ನೋಡ್ರಿ, ನೀವು ಒಂದಿಷ್ಟು ಹಿಂದ್ ಸಮಾಜವನ್ನು ನೋಡ್ರಿ. ಅದಕ್ಕೆ ಈ ಗ್ರಂಥವನ್ನು ಮಾಡೋದ್ರ ಮುಖಾಂತರ ನೀವೆಲ್ಲ ಗ್ರಂಥದ ಫೋಟೋ ಬಂದು ಅಂತ ಕುಂದ್ರಬೇಡ್ರಿ. ನೀವೆಲ್ಲ ಒಂದಿಷ್ಟು ಈ ಹಿಂದುಳಿದ ಸಮಾಜಕ್ಕ, ಈ ಮಕ್ಕಳಿಗೆ ಅಭ್ಯಾಸಕ್ಕಾಗ್ಲಿ ಮತ್ತೊಂದಕ್ಕಾಗ್ಲಿ, ನಮ್ಮ ನೌಕರ ಸಂಘದ ಅಧ್ಯಕ್ಷರು ಒಂದು ಏನೋ ಯೋಜನೆ ಮಾಡ್ಯಾರ, ಯಾವ್ದದು ಗಂಗಾ ವಿದ್ಯಾಶ್ರೀ ಅಂತೇಳಿ ಅದಕ್ಕೊಂದು ರೊಕ್ಕ ಹಾಕಿ ಅದರ ಮುಖಾಂತರ ಬಡ ಮಕ್ಕಳನ್ನ ದತ್ತು ತಗೊಂಡು ಅವರಿಗೆಲ್ಲ ಖರ್ಚು ವೆಚ್ಚಗಳನ್ನು ಕೊಡುವಂತ ಕೆಲಸ ಮಾಡಕತ್ತಾರ. ಈ ರೀತಿಯಾದಂತ ಕೆಲಸಗಳು ಸಮಾಜದಲ್ಲಿ ಆಗಬೇಕು. ನೀವು ನೌಕರಸ್ಥರು ಲಕ್ಷ ಪಗಾರ ಇದ್ದವರು ಒಂದ್ ಮಗನ ಒಂದಿಬ್ಬರು ಮಕ್ಕಳನ್ನ ದತ್ತು ತಗೊಳ್ರಿ, ಬಡ ಮಕ್ಕಳನ್ನ ತಗೊಳ್ರಿ. ಓದಿಸಾಕ ಆಗಲಾರ್ದಂತ ಮಕ್ಕಳು ಓದಾಕ ಅವಕ್ಕ ಆಸಕ್ತಿ ಇರುವಂತ ಮಕ್ಕಳನ್ನ ದತ್ತು ತಗೊಂಡು ಓದಿಸ್ರಿ. ಅದು ಪುಣ್ಯದ ಕೆಲಸ, ಸಮಾಜದ ಕೆಲಸ ಅಂತ. ಅದಕ್ಕೆ ಇಂತಹ ಕ್ರಾಂತಿ ಈ ಸಮಾಜದಲ್ಲಿ ಆಗ್ಬೇಕಾಗ್ಯದ. ಆ ನಿಟ್ಟಿನಲ್ಲಿ ಹಿಂದಿನ ಎಲ್ಲಾ ಸಹೋದರ ಸಮಾಜಗಳು ಹೆಂಗ ಬಂದ್ವಲ್ಲ, ಇವತ್ತು ನೋಡ್ರಿ ಇಲ್ಲಿ ದೊಡ್ಡದ ಏನಪ್ಪಾ ಶರಣ ಬಸಪ್ಪ ಅಪ್ಪ ಸಂಸ್ಥೆ ನಿಮಗೆಲ್ಲ ಕಲಬುರಗಿ ಅವ್ರಿಗೆ ಪರಿಚಯ ಐತಿ. ಎಷ್ಟು ಆ ಸಮಾಜದ ಮಕ್ಕಳು ಎಷ್ಟು ಆದ್ಯತೆ ಕೊಡ್ತಾರ ಅವ್ರು. ನಮ್ಮ ಕೋಲಿ ಸಮಾಜದ ಮಕ್ಕಳು ಆದ್ರೆ ಬಂಗಾರ ಎಷ್ಟು ಆದ್ಯತೆ ಕೇಳ್ತಾರ ಅವ್ರು. ಎಷ್ಟು ತೊಲಿ ಬಂಗಾರ ತಂದಿ ಅಂತ ಕೇಳ್ತಾರ, ಹೌದಲ್ಲ? ಫೀಸ ಇದನ್ನು ಏನ್ ಸೀಟ್ ಕೊಡ್ಬೇಕಾದ್ರ ಅದಕ್ಕಾಗಿ ಈ ಒಂದು ದೂರದೃಷ್ಟಿ ಇಟ್ಟುಕೊಂಡು ಇವತ್ತು ಈ ಭಾಗದಲ್ಲಿ ನಮ್ಮದು ಕೂಡ ಶರಣ ಬಸಪ್ಪ ಅಪ್ಪನಂಗ ಸಂಸ್ಥೆಗಳಾಗಬೇಕು ಅಂತೇಳಿ ಕನಸನ್ನು ಹೊತ್ತು ಅಫ್ಜಲ್ಪುರದ ಚೌಡಾಪುರದಲ್ಲಿ 16 ಎಕರೆ ಭೂಮಿಯನ್ನು ಶಾಖಾ ಮಠ ಮಾಡ್ಬೇಕಂತ ಇವತ್ತು ಖರೀದಿ ಮಾಡಿದ್ದೀವಿ. ಅದೆಲ್ಲ ನಮ್ಮ ಬಸವರಾಜ ಸಪ್ಪನಗಳು ಮತ್ತು ಅವ್ವಣ್ಣ ಮೇಕೇರಿ ಅವರು ಮತ್ತ ಶಂಕು ಮೇಕೇರಿ ಅವರು, ಮಹಾರಾಯ ಅಗಸಿ ಅವರು, ಇವತ್ತ ಶಿವಕುಮಾರ್ ನಾಟಕ ಅನೇಕ ಮುಖಂಡರು ಇವರೆಲ್ಲ ಕಂಕಣಬದ್ಧರಾಗಿ ನನಗೆ ಬೆನ್ನಿಗೆಲ್ಲ ಬೆನ್ನಾಗಿ ನಿಂತು ಇವತ್ತ ಆ ಜಮೀನ 16 ಎಕರೆ ಜಮೀನು, ಸಾಮಾನ್ಯ ಕೆಲಸ ಅಲ್ಲ, 16 ಎಕರೆ ಜಮೀನು ತಗೊಂಡಿವಿ. ಎದಕ್ಕಂದ್ರ ಬರೀ ಶಿಸ್ತ ಊಟ ಅಡಿಗೆ ಮಾಡಿ ಊಟ ಮಾಡಕ್ಕಲ್ಲ, ನಮ್ಮ ಮಕ್ಕಳಿಗೂ ಕೂಡ ಅಲ್ಲಿ ವಿದ್ಯಾಸಂಸ್ಥೆಗಳನ್ನ ನಾವು ಪ್ರಾರಂಭ ಮಾಡಬೇಕು ಅಂತ. ಮೂಲಪೀಠ ಹಾವೇರಿಯಲ್ಲಿ ಆಗ್ಯದ. ಇಲ್ಲಿಯೂ ಕೂಡ ಈ ಭಾಗದಲ್ಲಿ ನಮ್ಮ ಜನಾಂಗ ಹೆಚ್ಚಾಗಿರೋದ್ರಿಂದ, ಹಳ್ಳಿಗಳಲ್ಲಿ ಬಹಳ ಕಷ್ಟದಲ್ಲಿ ನಮ್ಮ ಜನಾಂಗ ಇರೋದ್ರಿಂದ ಅದಕ್ಕೆ ಇಲ್ಲಿ ಈ ಕ್ರಾಂತಿ ಆಗ್ಬೇಕು, ಶಿಕ್ಷಣ ಕ್ರಾಂತಿ ಆಗ್ಬೇಕಂತ ಹೇಳಿ ಈ ಭಾಗದಲ್ಲಿ ಅಫಜಲ್ಪುರ ತಾಲೂಕಿನ ಚೌಡಾಪುರದಲ್ಲಿ ಇವತ್ತು 16 ಎಕರೆ ಜಮೀನು ತಗೊಂಡಿವಿ. ಅದಕ್ಕೆಲ್ಲರೂ ಬಹಳ ದೇಣಿಗೆ ಕೊಟ್ಟಾರ. ನಮ್ಮ ನೀಲ್ಕಂಠ ಜಮಾದವರು 50 ಲಕ್ಷ 50,000 ಎಲ್ಲ ಕೊಟ್ಟವ್ರು ಅದಾರ. ಅದಕ್ಕೆ ಎಲ್ಲರ ಕಡೆ ಜೋಳಿಗೆ ಹಾಕಿ ಇವತ್ತು ಯಾವ MLA ಅಲ್ಲ, MP ಅಲ್ಲ, ಜೋಳಿಗೆ ಹಾಕಿ ಇವತ್ತು 16 ಎಕರೆ ಜಮೀನನ್ನು ಖರೀದಿ ಮಾಡೀವಿ. ಅದಕ್ಕೆ ಈ ಮುಖಾಂತರ ಮಠವನ್ನ ಈ ಸದ್ಯದಲ್ಲಿ ಎಲೆಕ್ಷನ್ ಆದ ನಂತರ, ರಿಸಲ್ಟ್ ಆದ ನಂತರ ಎಲ್ಲರೂ ಕೂಡಿ ಒಂದು ಉದ್ಘಾಟನಾ ಅಡಿಗಲ್ ಸಮಾರಂಭ ಮಾಡಿ ಮುಖ್ಯಮಂತ್ರಿಗಳನ್ನ ಕರೆಸಿ ಅದನ್ನ ಬೇಗ ಪ್ರಾರಂಭ ಮಾಡಿ ಮುಂದಿನ ಪೀಳಿಗೆಗೆ ಅನುಕೂಲ ಆಗಲಿ ಅಂತ. ಈಗಲೇ ಪ್ರಾರಂಭ ಮಾಡಿದ್ರೆ ಮುಂದೆ ಅನುಕೂಲ ಆಗ್ತದ ಅಂತೇಳಿ. ಅದಕ್ಕಾಗಿ ಇಂತಹ ಕ್ರಾಂತಿ ನಡಿಬೇಕಾಗಿದೆ ಸಮಾಜದಲ್ಲಿ. ಪೂಜ್ಯ ಶಾಂತಮುನಿ ಅಪ್ಪಗಳು ಇವತ್ತ ಈ ಸಮಾಜಕ್ಕೆ ಪ್ರಥಮ ಪೀಠಾಧಿಪತಿಗಳಾಗಿ ಇವತ್ತ ದೊಡ್ಡ ಒಂದು ಕ್ರಾಂತಿಯನ್ನು ಮಾಡಿದ್ರು, ಬೇಸ್ಮೆಂಟ್ ಹಾಕಿಕೊಟ್ರು. ಇವತ್ತು ನಮ್ಮ ಗುರು ಪರಂಪರೆ ಬೇಕಲ್ಲ, ಸಮಾಜಕ್ಕೆ ಮೂಲ ಗುರುಗಳು ಬೇಕಲ್ಲ. ಇವತ್ತು ಸಾಕಷ್ಟು ಜನ ನಮ್ಮ ಸಮಾಜದಲ್ಲಿ ಗುರುಗಳದ, ಆದ್ರೆ ಸಮಾಜದ್ದೇ ಪೀಠ, ಈ ಸಮಾಜಕ್ಕಾಗಿ ಇರುವಂತಹ ಮಠ, ಈ ಸಮಾಜ ಜನಾಂಗಕ್ಕಾಗಿ ದುಡಿಯುವಂತಹ ಮಠ, ಇವತ್ತು ಸಮಾಜಕ್ಕಾಗಿ ಕಾವಿ ತೊಟ್ಟಿರ್ತಕ್ಕಂತಹ ಮಠ. ಇವತ್ತು ನಾವು ಕಾವಿ ತೊಟ್ಟಿವಲ್ಲ, ಯಾವ್ದಕ್ಕಾಗಿ ತೊಟ್ಟಿವಿ? ಈ ಕೋಲಿ ಸಮಾಜಕ್ಕಾಗಿ ನಾವು ಸರ್ವಸ್ವವನ್ನು ತ್ಯಾಗ ಮಾಡಿ ಈ ಸಮಾಜಕ್ಕಾಗಿನೇ ಕಾವಿ ತೊಟ್ಟಿವಿ ಅಂತೇಳಿ. ಅದಕ್ಕಾಗಿ ನೀವು ನಮಗ ಕೊಡುವಂತಹ ದೇಣಿಗೆ ಸಮಾಜದ ಮುಂದಿನ ಭವಿಷ್ಯವನ್ನು ಬರೀತದ ಅಂತೇಳಿ. ಆ ನಿಟ್ಟಿನಲ್ಲಿ ಈ ನೌಕರರ ಸಂಘ ಇವತ್ತ ರಾಜ್ಯ ಮಟ್ಟದಲ್ಲಿ ಇನ್ನೂ ಉತ್ತಮವಾಗಿ ಬೆಳೀಲಿ. ಈ ಮಾದರಿಯಾಗಿ ಮಾಡಿರ್ತಕ್ಕಂತಹ ಇವತ್ತಿನ ಈ ಜಿಲ್ಲಾ ಸಂಘದ ಕಾರ್ಯ ಅತ್ಯಂತ ಶ್ಲಾಘನೀಯವಾಗಿರ್ತಕ್ಕಂಥದ್ದು. ಅದಕ್ಕೆ ಜೋರಾಗಿ ಚಪ್ಪಾಳೆ ತಟ್ಟೋದ್ರ ಮುಖಾಂತರ ಎಲ್ಲ ಸಂಘಟನೆ.